ನಮಸ್ಕಾರ ವೀಕ್ಷಕರೇ, ಇವತ್ತು ನಾವು ಹೊಸದುರ್ಗ ತಾಲೂಕು ಹತ್ರ ಒಂದು ಹಳ್ಳಿಗೆ ಬಂದಿದ್ದೀವಿ. ಇಲ್ಲಿ ಇದೇನು ನಾವು ಬಯಲು ಪ್ರದೇಶ, ಬಿಸಿಲು ಪ್ರದೇಶ, ಆಮೇಲೆ ಮಳೆನೇ ಬೀಳ್ದಂಥ ಜಾಗಗಳು ಅಂತ ಏನು ಅಂತ ಕರಿತೀವಿ ನಮ್ಮ ಕರ್ನಾಟಕದಲ್ಲಿ. ಆ ಥರ ಒಂದು ಜಾಗದಲ್ಲಿ ಮೆಣಸನ್ನ ತುಂಬ ಅದ್ಭುತವಾಗಿ ಬೆಳೆ ಮಾಡಿ ತೆಗ್ದಿದ್ದಾರೆ. ಇವ್ರು ಹೇಳ್ತಾರೆ, 1 ರೂಪಾಯಿ ನಾವು ಅಲ್ಲಿ 1 ರೂಪಾಯಲ್ಲಿ 40 ಪೈಸೆ ಖರ್ಚು ಬಂತಂದ್ರೆ 60 ಪೈಸೆ ನಮಗೆ ಉಳಿಯುತ್ತೆ ಅನ್ನೋ ಒಂದು ಮಾತನ್ನ ಇವ್ರು ಹೇಳ್ತಾ ಇದ್ದಾರೆ. ಸೊ ಈ ಥರ ಇದ್ದಾಗ ನಾವೆಲ್ಲ ಯಾಕೆ ಒಂದೇ ಥರದ ಒಂದು ಬೆಳೆಗಳಿಗೆ ಹೋಗ್ತೀವೋ ನಮಗೆ ಅರ್ಥ ಆಗ್ತಾ ಇಲ್ಲ. ಆಮೇಲೆ ಇದಕ್ಕೆಲ್ಲ ತುಂಬ ಕಡಿಮೆ ನೀರೇ ಬೇಕಾಗುತ್ತೆ, ಏನು ತುಂಬ ಅತಿ ಹೆಚ್ಚಿನ ನೀರನ್ನು ಬೇಕಾಗಲ್ಲ. ದಯವಿಟ್ಟು ರೈತ ಬಾಂಧವರು ಇಂಥದ್ದನ್ನು ಒಂದು ಸ್ವಲ್ಪ ಯಾವ ಥರ ಬೆಳಿಬೇಕು, ಹೆಂಗೆ ಮಾಡಬೇಕು ಅನ್ನೋದನ್ನ ತಿಳ್ಕೊಂಡು ಈ ಥರ ಹೊಸ ಹೊಸ ಒಂದು ಬೆಳೆಗಳಿಗೆ ಕೈ ಹಾಕೋದು ತುಂಬ ಉತ್ತಮ ಅಂತ ನನ್ನ ಒಂದು ಅನಿಸಿಕೆ. ಸೊ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಿಮಗೆ ಏನು ಕಾಳು ಮೆಣಸನ್ನ ಯಾವ ಥರ ಬೆಳಿಬೇಕು, ಏನು ಮೇಂಟೆನೆನ್ಸ್ ಇರುತ್ತೆ, ಏನು ಖರ್ಚು ವೆಚ್ಚ ಇರುತ್ತೆ, ಇದನ್ನೆಲ್ಲ ನಾನು ನಿಮಗೆ ಈ ವಿಡಿಯೋದಲ್ಲಿ ವಿವರವಾಗಿ ಹೇಳ್ತಾ ಹೋಗ್ತೀನಿ. ದಯವಿಟ್ಟು ಇದನ್ನು ಕೊನೆವರೆಗೂ ನೋಡಿ. ಎರಡನೇದಾಗಿ ನಿಮಗೆ ಇನ್ನೂ ಏನಾದರೂ ಡೌಟ್ಸ್ ಇತ್ತು ಅಂತಂದರೆ ಫಸ್ಟಿಗೆ ನನ್ನ ವಾಟ್ಸಪ್ ನಂಬರ್ನ ಕೊಟ್ಟಿರ್ತೀನಿ. ಆ ವಾಟ್ಸಪ್ ನಂಬರಿಗೆ ನನಗೆ ಮೆಸೇಜ್ ಹಾಕಿ, ನನಗೆ ಈ ಥರ ಡೌಟ್ ಇದೆ, ನಾನು ಒಂದು ಸ್ವಲ್ಪ ರೈತರ ಹತ್ರ ಮಾತಾಡಬೇಕು ಅಂದರೆ ಈ ಒಂದು ಏನು ಬೆಳೆ ಬೆಳೆದಿದ್ದಾರೆ ಅವರ ಒಂದು ನಂಬರ್ನ ನಾನು ನಿಮಗೆ ಶೇರ್ ಮಾಡ್ತೀನಿ. ಅವ್ರ ಹತ್ರ ನೀವು ಡೌಟ್ನ ಕ್ಲಿಯರ್ ಮಾಡ್ಕೊಬೋದು. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಬಟನನ್ನು ಒತ್ತೋದನ್ನು ಮರಿಬೇಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸರ್ ನಮಸ್ತೆ ಸರ್.
ನಮಸ್ಕಾರ ಸರ್.
ಸರ್, ಇವಾಗ ಏನು ನೀವು ಮೆಣಸು ಬೆಳೀತಾ ಇದ್ದೀರಾ, ಇದು ಯಾವ ಊರಲ್ಲಿ ಬೆಳೀತಾ ಇದ್ದೀರಾ, ನಿಮ್ಮ ಒಂದು ಪರಿಚಯ ಮಾಡ್ಕೊಳ್ಳಿ ಸರ್.
ಹೌದು ಸರ್, ನಮ್ಮದು ಹೊಸದುರ್ಗ ತಾಲ್ಲೂಕು, ಶ್ರೀರಾಮ್ಪುರ ಹೋಬಳಿ, ತಂಡ್ಗ ಗ್ರಾಮ.
ಹ್ಞೂ
ನಾನು ನಮ್ಮ ತಂದೆಯವರು TS Mudlingappa ಅಂತ.
ಹ್ಞೂ ಹ್ಞೂ
ನಮ್ಮದು ತಂಡ್ಗ ಮಂಡಲ್ ಪಂಚಾಯತ್ಗೆ ವ್ಯಾಪ್ತಿ.
ಓಕೆ. ಹ್ಞೂ
ಇದನ್ನು ನಾನು 11 ವರ್ಷದಿಂದಲೂ ನಾನು ಇದನ್ನ ಮೆಣಸು ಸಸಿ ತಂದು ಹಾಕಿದ್ದೀನಿ ಸರ್. ನಾನು 11 ವರ್ಷದಿಂದಲೂ ಬೆಳೀತಲೇ ಇದ್ದೀನಿ.
ಓಕೆ. ಅಂದರೆ ನಿಮ್ಮ ತಂದೆಯ ಕಾಲದಲ್ಲಿ ಇದು ಸ್ಟಾರ್ಟ್ ಆಗಿದೆ.
ಸ್ಟಾರ್ಟ್ ಆಯಿತು,
ಓಕೆ, ಅದನ್ನು ನೀವು ಇವಾಗೆಲ್ಲ ನಿಮ್ಮದೇ ಮೇಂಟೆನೆನ್ಸ್ ನೀವು ಮಾಡ್ತಾ ಇದ್ದೀರಾ.
ಮಾಡ್ತಿದ್ದೀವಿ ಸರ್.
ಓಕೆ ಸರ್, ಇದು ಈ ವಾತಾವರಣದಲ್ಲಿ ಅಂದರೆ ಇವಾಗ ಏನು ನಮ್ಗೆ ಇಲ್ಲಿ ಇವಾಗ ನೀವು ಬೆಳೆದಿದ್ದೀರಾ, ಇದು ಬಿಸಿಲು ಪ್ರದೇಶದಲ್ಲೂ ಈ ಥರ ಬೆಳಿಬೋದು ಅಂತೇಳಿ ನೀವೊಂದು ಭಾಳ ಚೆನ್ನಾಗಿ ಮಾಡಿ ತೋರಿಸಿದ್ರಿ. ಯಾಕಂದ್ರೆ ಇವಾಗ ನಾನು ನೋಡ್ತಾ ಇದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ ಬೆಳೆ ಎಲ್ಲ. ಈ ಬೆಳೆ ಬರೋದಕ್ಕೆ ನಮ್ಮ ವಾತಾವರಣ ಸೂಟಬಲ್ಲ? ಸ್ವಲ್ಪ ಇದನ್ನು ನಮ್ಮ ವೀಕ್ಷಕರಿಗೆ ಒಂದು ಹೇಳ್ರಿ.
ಸರ್, ನಾವೇನು ಇದನ್ನು ಅರಮಲ್ನಾಡು ಅಂತ ಹೇಳ್ತಾರೆ ಸರ್, ಬಯಲುಸೀಮೆ ಅಂತ.
ಹ್ಞೂ ಹ್ಞೂ
ಆ ಬಯಲುಸೀಮೆಯಲ್ಲಿ ನಾನೇ ಮಾಡಿದೆ ಸ್ಪೈಸ್ ಬೋರ್ಡು ಅಂತ ಶಿವಮೊಗ್ಗದಲ್ಲಿದೆ.
ಹ್ಞೂ
ಆ ಸ್ಪೈಸ್ ಬೋರ್ಡ್ನಲ್ಲಿ ನಾನು ಒಬ್ಬ ಸೇರ್ದಾರಾದೆ, ನಮ್ಮ ತಂದೆಯರೇ ಸೇರ್ದಾರಾದರು.
ಹ್ಞೂ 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 ಹ್ಞೂ
ಅವರು ಅಡ್ರೆಸ್ ಕೊಟ್ಟರು ಸರ್. ಅಡ್ರೆಸ್ ಕೊಟ್ಟಾಗ ನಾನೇ ಮಾಡಿದೆ, ಕೆಲವೊಂದು ಅಡ್ರೆಸ್ ಕೊಟ್ಟಾಗ ಹೋಗಿದೆ, ಒಂದು 2-3 ಕಡೆ ಮೂಡಿಗೆರೆ ಹೋದೆ.
ಹ್ಞೂ ಹ್ಞೂ
ಆಮೇಲೆ ಮಂಗಳೂರಿಗೆ ಬಂದೆ ಸರ್.
ಹ್ಞೂ
ಮಂಗಳೂರಿಂದ ಮತ್ತೆ ಬಾಳೆಹೊನ್ನೂರು ಬಂದೆ.
ಹ್ಞೂ
ಅಲ್ಲೆಲ್ಲ ಚಾಯ್ಸ್ ಮಾಡ್ಕೊಂಡು ನೋಡಿ ನಾನು ಒಂದು ಕಡೆಗೆ ನಾನು ಸೊಸೆಯ ಒಂದು ಸ್ಪೈಸ್ ಬೋರ್ಡಿನ ಕಡೆಯಿಂದ ನಾನು ತಗಂದೆ ಸರ್.
ಹ್ಞೂ
ನಾನು
ಹ್ಞೂ ಹ್ಞೂ ಅಂದ್ರೆ ಈ ವಾತಾವರಣದಲ್ಲಿ ಬೆಳಿಬೋದಾ ನಾವು?
ಸರ್, ಮಲ್ನಾಡರು ಬಂದಿದ್ರು ಸರ್.
ಹ್ಮ್
ಮಲ್ನಾಡರು ಬಂದಾಗ ನಾನು ಅವ್ರನ್ನ ಇದ್ರಾಗ ಏನೇನಾರ ತೊಂದರೆ ತಾಪತ್ರಗಳು ಏನಾರ ಇದಾವೋ, ಕೊಳೆ ರೋಗ ಏನಾರ ಐತೋ, ನಿಮಗೆ ಕೊಳೆ ರೋಗದ್ದೇ ದೊಡ್ಡ ಸಮಸ್ಯೆ ಅಂತ ಹೇಳ್ತಿರಲ್ಲ, ಬನ್ನಿ ಅಂತ ನಾನು ಕರ್ಕೊಂಬಂದಾಗ ಇದ್ರಾಗ ಯಾವುದೇ ಥರವಾದಂಥ ಏನೂ ಇಲ್ಲ, ಇದ್ರ ಕೊಳೆ ರೋಗನೇ ಬರಲ್ಲ ನಿಮಗೆ.
ಹ್ಮ್ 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 ಹ್ಮ್
ಆದಷ್ಟು ನೀವು ಯಾವುದೇ ಒಬ್ಬ ರೈತ ಹಾಕೋದಾದ್ರೂ ತಗ್ಗಿನ ಪ್ರದೇಶದಾಗ ಬೇಡ ಸರ್.
ಹ್ಮ್ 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 ಹ್ಮ್
ನೀರು ನಿಲ್ಲದು ಅಂದ್ರೆ ಒಂದು ವಾರಕ್ಕೆ ಲಾಸ್ಟ್ ಸರ್.
ಹ್ಮ್ ಹ್ಮ್ ಅಂದ್ರೆ ಈ ಗಿಡಕ್ಕೆ ನೀರ್ ನಿಲ್ಲಂಗಿಲ್ಲ.
ಇದ್ರಾಗ ನೀರು ನಿಲ್ಬಾರ್ದು ಸರ್.
ನೀರ್ ಎಷ್ಟು ಕೇಳುತ್ತೆ? ಎಣ್ಣೆ ತುಂಬಾ
ನೀರು ಈ ಅಡಿಕೆ ಪ್ರಮಾಣಕ್ಕೆ ಎಷ್ಟು ಬೇಕೋ ನಾವೀಗ ಅಡಿಕೆಗೆ ನಾವು ಮೆನ್ಷನ್ ಮಾಡಿ ಹಾಕಿರೋದು
ಹ್ಮ್ ಅಡಿಕೆಗೆ ಬಿಡೋ ಅಷ್ಟು ನೀರ್ ಬಿಟ್ರೆ ಅದನ್ನು ಅದ್ರ ಜೊತೆಗೆ ಬೆಳ್ಕೊಂಬಿಡುತ್ತೆ.
ಬಿಟ್ಟರೆ ಸಾಕು ಸರ್. ಅದಕ್ಕೂ ಏನು ಸಪ್ರೇಟು ಅಂತ ಏನೂ ಇಲ್ಲ ಸರ್.
ಹ್ಮ್ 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 ಅಂದ್ರೆ ನೀವು ಏನು ಅಡಿಕೆ ಬೆಳೆದಿರ್ತೀರ, ಆ ಅಡಿಕೆ ಬುಡದಲ್ಲಿ ನೀವು ಇದನ್ನ ಮಾಡಿದೀರ, ಅದ್ರ ಜೊತೆಗೆ ಅದಕ್ಕೆ ಬಿಡೋ ನೀರಲ್ಲಿ ಇದು ಬೆಳ್ಕೊಂಬಿಡುತ್ತೆ.
ಅಡಿಕೆ ಹೌದು ಬಿಡ್ತಿದ್ದೆ.
ಒಂಥರ ಎರಡೆರಡು ಬೆಳೆ.
ಹೌದು ಸರ್.
ಇದು ಪ್ರತಿ ಗಿಡಕ್ಕೂ ಬೆಳೆಸಿರ್ತೀರಾ ಅಥವಾ ಏನಾದ್ರು ಗಿಡ ಬಿಟ್ಟು ಗಿಡಕ್ಕೆ ಈ ತರ ಹಬ್ಸಿದಿರಾ?
ಇಲ್ಲ ಇಲ್ಲ ಸರ್, ಪ್ರತಿ ಗಿಡಕ್ಕೂ ಬೆಳೆಸಿದ್ದೀನಿ ಸರ್.
ಹ್ಮ್
ಆದಷ್ಟು ಇದನ್ನು ನಾನಂತೂ ಜೀರಾ ಕಲ್ಟಿವೇಶನ್ ಮಾಡಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಮಣ್ಣು ಗೊಬ್ಬರನೇ ಜಾಸ್ತಿ ನಾನು ಮೆನ್ಷನ್ ಮಾಡ್ತಿರೋದು.
ಓಕೆ, ಇಲ್ಲೇನು ಉಳುಮೆ ಏನು ಮಾಡಲ್ಲ ಹಂಗಾದ್ರೆ?
ಉಳುಮೆ ಏನು ಮಾಡಲ್ಲ ಸರ್. ಸೀಮೆ ಗೊಬ್ಬರ ನಾನು 2 ವರ್ಷಕ್ಕೆ ಒಂದ್ಸತಿ 200 ಗ್ರಾಮ್ ಕೊಟ್ಟರು ನಾನು ದೊಡ್ಡ ಮಾತು ಸರ್.
ಹ್ಮ್ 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 ಇದು ನೀವು ಇವಾಗ ಏನು ಒಂದು ಎಕರೆ ಇವಾಗ ಇಲ್ಲಿ ಬೆಳೀತಾ ಇದ್ದೀರಾ, ಒಂದು ಎಕರೆಗೆ ಎಷ್ಟು ಖರ್ಚು ಬರುತ್ತೆ, ಎಷ್ಟು ಇನ್ಕಮ್ ಬರುತ್ತೆ ಸರ್?
ಹಾಂ ಸರ್. ಸರ್, ಇದ್ರಾಗೆ ಒಂದು ಎಕರೆಗೆ 40 ಪೈಸಾ ಖರ್ಚು ಬರುತ್ತೆ ಸರ್ ರೂಪಾಯಿನಲ್ಲಿ.
ಹ್ಮ್ ಹ್ಮ್ ಹ್ಮ್
60 ಪೈಸಾ ಆದಾಯ ಐತೆ ಸರ್. ಇದ್ರಾಗ ಆದಾಯ ಐತಿ.
60 ಪೈಸೆ ಆದಾಯ ಐತೆ. ಮತ್ತೆ ನೀವು ಹೇಳ್ತಿರೋ ಪ್ರಕಾರ ಜೀರೋ ಕಲ್ಟಿವೇಶನ್ನು, ಆಮೇಲೆ ಇತ್ಲಾಗೆ ಅಡಿಕೆನೂ ಬರುತ್ತೆ, ಇತ್ಲಾಗೆ ಮೆಣಸು ಬರುತ್ತೆ, ನಿಮಗೆ ಎರಡೆರಡು ಬೆನಿಫಿಟ್ಟು.
ಜೀರಾ ಕಲ್ಟಿವೇಶನ್ ಸರ್. ಹಾಂ, ಮೆಣಸು ಬರುತ್ತೆ ಸರ್. ಎರಡೆರಡು ಬೆನಿಫಿಟ್ ಸರ್.
ಇದನ್ನ ಸೇಲ್ ಮಾಡೋದಕ್ಕೆ ಏನಾದರೂ ನಿಮಗೆ ಕಷ್ಟ ಆಗುತ್ತಾ ಮಾರ್ಕೆಟಿಂಗು ಅದೆಲ್ಲ?
ಇಲ್ಲ ಸರ್, ಇದ್ರಾಗೆ ಇಲ್ಲಿ ನಮಗೆ ಮೂಡಿಗೆರೆ ಅಂತಂದು ದೊಡ್ಡ ಮಾರ್ಕೆಟೇ ಇದೆ ಸರ್.
ಹ್ಮ್ ಹ್ಮ್
ತಗನರು ವರ್ತಕರು ಬೇಕಾದಷ್ಟು ಜನ ಇದ್ದಾರೆ ಸರ್.
ಓಕೆ.
ಇದ್ರಾಗ ಯಾವುದೇ ಚೂಟಿಲ್ಲ.
ಹ್ಮ್
ಲೆಸ್ ಕೊಡಬೇಕು ಅಂತ 100 ಗ್ರಾಮ್ ಆತು, 200 ಗ್ರಾಮ್ ಆತು, ಚೀಲದ್ದೇ ಆತು, ಏನೂ ಇಲ್ಲ ಸರ್.
ಹ್ಮ್ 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 ಹ್ಮ್
ಏನು ತೂಕ ಇದೆಯೋ ಅದೇ ತೂಕ ಸರ್ ನಮ್ಮ ಹತ್ರ.
ಹ್ಮ್ ಹ್ಮ್ ಹ್ಮ್
ನಾನು ಇದುವರೆಗೂ ಮಾರಿ ಬಂದಿರೋದು.
ಅಂದ್ರೆ ನೀವು ಏನು ಹೋದ ತಕ್ಷಣ ನಿಮಗೆ ಸೇಲ್ ಆಗುತ್ತೆ, ಯಾವುದೇ ಒಂದು ಸಮಸ್ಯೆನೂ ಇಲ್ದಂಗೆ.
ಸೇಲ್ ಆಗುತ್ತೆ ಸರ್, ಏನೂ ಇಲ್ಲ ಸರ್.
ಇದಕ್ಕೆ ಏನಾದರೂ ವೈರಸ್ಸು ರೋಗಗಳು ಕಾಣಿಸೋಂಥ ಅವಕಾಶಗಳು ಇರ್ತಾವ?
ಸರ್, ಮಲೆನಾಡಲ್ಲಿ 90% ವೈರಸ್ ಇದೆ ಅಂತಂದು ಹೇಳ್ತಾರೆ ಅವರು.
ಹ್ಮ್
ನಮ್ಮ ಇದ್ರಾಗಂತೂ ಇಲ್ಲವೇ ಇಲ್ಲ ಸರ್. ಬಯಲುಸೀಮೆಗಂತೂ ಯಾವುದೇ ರೋಗ ಇಲ್ಲ ಸರ್. ನಾನು ಇದುವರೆಗೂ ಹಾಕಿರೋದು, ನಾನು ಆದಷ್ಟು ಒಂದು ಸ್ವಲ್ಪ ದಿಬ್ಬದ ಪ್ರದೇಶದಾಗ ಹಾಕಿದ್ದೀನಿ.
ಹ್ಮ್ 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 ನೀವು ಹೇಳ್ದಂಗೆ ಕೊಳೆ ರೋಗ ಒಂದು ಬರುತ್ತದೆ, ಅದು ನೀರು ನಿಂತ್ರೆ, ಇಲ್ಲ ಅಂದ್ರೆ ಅದು ಇಲ್ಲ.
ಕೊಳೆ ರೋಗ ನಿಂತ್ರೆ ನಮ್ಮ ಇದ್ರಾಗಂತೂ ಬಂದಿಲ್ಲ ಸರ್ ಇದುವರೆಗೂ.
ಇವಾಗ ನೀವೇನು 10 ವರ್ಷದಿಂದ ಮಾಡ್ತಿದ್ರು 10 ವರ್ಷದಲ್ಲಿ ಯಾವ ವೈರಸ್ಸು ನಿಮಗೆ ಕಂಡಿಲ್ಲ.
ಇಲ್ಲ ಸರ್, ನಾನು 3500 ಗುಣಿ ಹಾಕಿದ್ದೀನಿ ಈಗ ಇಲ್ಲಿಗೆ ನನ್ನ ಮೆಣಸು.
ಹ್ಮ್ ಹ್ಮ್ ಹ್ಮ್
ಯಾವುದ್ರಾಗೂ ಇಲ್ಲ ಸರ್, ಯಾವುದ್ರಾಗೂ ಕಂಡಿಲ್ಲ.
ಹ್ಮ್.
ಸರ್, ಈ ಮೆಣಸಲ್ಲಿ ಎಷ್ಟು ನಮೂನಿ ವೆರೈಟಿ ಇದೆ ಸರ್
ಸರ್? 4 ಥರ ಇದೆ ಸರ್ ಇದರಲ್ಲಿ.
ಇದರಲ್ಲಿ? ಹಾಂ, ನೀವು ಹಾಕಿರೋದು ಪನ್ವೀರ್ 1.
ಇದು ಪನಿಯೂರು 1 ಸರ್, ಒಂದು.
ಓಕೆ, ಇದೇ ಚೆನ್ನಾಗಿ ಸೇಲ್ ಆಗುತ್ತೆ ಅಂತ ಹೇಳ್ತೀರಾ?
ಹೌದು ಸರ್. ಸರ್ ಇದಕ್ಕಂತೂ ಒಂದು ಎಕ್ಸ್ಪೋರ್ಟಿಂಗ್ ಭಾರಿ ಇದೆ ಸರ್.
ಇವಾಗ ಏನು ನೀವು ಬೆಳೀತಿದ್ದೀರಾ ಈ ಒಂದು ಕಾಳು ಮೆಣಸಿಗೆ ಚೆನ್ನಾಗಿದೆ.
ಈಗ ಏನು ಬೆಳೀತಿದೇನೋ ಇದಕ್ಕೆ. ಹೌದು, ಕಾಳು ಮೆಣಸಿಗೆ ಇದೆ. ಹೌದು
ಓಕೆ, ಇದು ವರ್ಷಕ್ಕೆ ಎಷ್ಟು ಬೆಳೆ ಬರುತ್ತೆ ಸರ್ ಇದು?
ಸರ್, ವರ್ಷಕ್ಕೆ ಒಂದೇ ಬೆಳೆ ಸರ್.
ಒಂದು ವರ್ಷಕ್ಕೆ ಒಂದು ಬೆಳೆ. ಯಾವ ಟೈಮಲ್ಲಿ ಬರುತ್ತೆ ಸರ್?
ಇದು ಮಾರ್ಚಿಗೆ ಇದು ಕೊಯ್ಲು ಸ್ಟಾರ್ಟಿಂಗ್ ಆಗುತ್ತೆ ಸರ್, ಮಾರ್ಚಿ ಕೊನೆ ಎಂಡಿಗೆ
ಹ್ಞೂ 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 ಓಕೆ, ಈ ಗಿಡ ನೀವು ಎಲ್ಲಿಂದ ತರಬೇಕು, ಯಾವ ಥರ ನೋಡ್ಕೊಂಡು ತರಬೇಕು ಸರ್ ಇದು?
ಸರ್. ಮಲೆನಾಡಲ್ಲೇ ಮೂಡಿಗೆರೆಗೂ ಸಿಗ್ತವೆ ಸರ್, ಮತ್ತು ಬಾಳೆಹೊನ್ನೂರಿಗೂ ಸಿಗ್ತವೆ,
ಹ್ಞೂ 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 ಹ್ಞೂ
ಆಮೇಲೆ ಬೇಲೂರಿಗೂ ಸಿಗ್ತವೆ ಸರ್.
ಹ್ಞೂ
ಹಲವಾರು ಕಡೆಗೆ ಮಲೆನಾಡಾಗೆ ನಾವು ಆಗುಂಬೆ ಘಟ್ಟಕ್ಕೂ ಹೋಗ್ಬೇಕು, ಪ್ರತಿಯೊಂದಾಗೂ ನೋಡಬೇಕು.
ಹ್ಞೂ
ಆದಷ್ಟು ನಮ್ಮ ಇದರದು ಸ್ಪೈಸ್ ಬೋರ್ಡ್ನಲ್ಲಿ ಹೋಗಿ ನಾವೊಬ್ಬರು ಸೇರ್ದಾರ ಆಗೋದು.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಸ್ಪೈಸ್ ಬೋರ್ಡ್ನಲ್ಲಿ ಏನಾಗುತ್ತೆ ಅಂದರೆ ಸೈನ್ಸಿಸ್ಟ್ಗಳು ಭಾರಿ ಇರ್ತಾರೆ ಸರ್.
ಹ್ಞೂ ಹ್ಞೂ ಸೈಂಟಿಸ್ಟ್ಗಳು.
ನಮಗೆ ಕೆಲವಾರು ಮಾಹಿತಿ ಕೊಡ್ತಾರೆ, ಎಷ್ಟು ಹಳೆ ತೋಟ ಇದೆ, ಯಾವ ಉತ್ತಮವಾದ ಸೊಸೆಯನ್ನು ನನಗೆ ಅಲ್ಲೇ ಹೋದ ಮೇಲೆ ನನಗೆ ಗೊತ್ತಾಯಿದ್ದು ಸರ್.
ಹ್ಞೂ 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 ಓಕೆ, ಅಲ್ಲಿ ಸ್ಪೈಸ್ ಬೋರ್ಡಿಗೆ ಹೋಗಿ ಮೆಂಬರ್ ಆಗಿ ಅಲ್ಲಿಂದ ಅಡ್ವೈಸ್ ತಗೊಂಡು
ಹಾಂ, ಮೆಂಬರು ಆ ಸ್ಪೈಸ್ ಬೋರ್ಡ್ಗೆ ಹೋಗಿ ತಿಳಿದ್ರೆ ಸಾಕು ಸರ್. ಮೆಂಬರ್ ಆಗೋದು ಬಿಡೋದು ಅವ್ರ ರೈತರದ್ದು ಇಷ್ಟೇ.
ಅಲ್ಲಿಂದ ಸಸಿ ಯಾವ್ದು ತರಬೇಕು, ಯಾವ ವೆರೈಟಿ ತರಬೇಕು ಅನ್ನೋದನ್ನ ಸ್ಪೈಸ್ ಬೋರ್ಡಲ್ಲೇ ಕೇಳ್ಕೊಂಡು ತಗೊಂಬರೋದು ಉತ್ತಮ ಅಂತೀರಾ?
ಹೌದು, ಹೇಳ್ತಾರೆ ಸರ್, ಹೇಳ್ತಾರೆ ಸರ್, ಪೂರ್ತಿ ಮಾಹಿತಿ ಹೇಳ್ತಾರೆ ಸರ್, ಪಕ್ಕಾ ಮಾಹಿತಿ ಹೇಳ್ತಾರೆ ಸರ್.
ಪಕ್ಕ ಮಾಹಿತಿ ಕೊಡ್ತಾರೆ. ಅದು ಶೇರ್ ಹಾಕೋದಕ್ಕೆ ಎಷ್ಟಾಗುತ್ತದು?
ಸರ್ ನಾವು ಮೊದಲಿಗೆಲ್ಲ 1100 ರೂಪಾಯಿ ಸೇರ್ದಾರ ಕಟ್ಟಿದ್ದು ಸರ್ ಕೆಳಗೆ
ಓ, 10 ವರ್ಷದ ಕೆಳಗೆ. ಇವಾಗ ಎಷ್ಟಿರ್ಬೋದು ಸರ್ ನಿಮ್ಮ ಪ್ರಕಾರ?
ಸರ್. ಅದನ್ನು ನಮ್ಮ ತಂದೆಯವ್ರು ಕೇಳ್ಬೇಕು ಸರ್, ನನಗೆ ಗೊತ್ತಿಲ್ಲ ಸರ್. ಅದು ಏನು ಈಗೇನು ಜಾಸ್ತಿ ಆಗಿರಕ್ಕಿಲ್ಲ ಸರ್.
ಓಕೆ, ಹಾಂ.
ಸರ್ ಸಿಲ್ವಾರ್ ಮರದಲ್ಲಾದರೆ ನಮಗೆ ಕೆಲಸ ಏನೂ ಇರಲ್ಲ ಸರ್.
ಹ್ಞೂ ಹ್ಞೂ
ಈ ನೆಲಕ್ಕೆ ಬಂದಿರೋದು ಏನು ಈ ಬಳ್ಳಿ ಇದೆಯೋ, 2 ಅಡಿಯಿಂದ ಕೆಳಗಡೆಗೆ ಯಾವ್ದು ನೆಲಕ್ಕೆ ಬಂದಿತ್ತೋ ಆ ಬಳ್ಳಿ 2 ಅಡಿಯ ನಾವು ಸುತ್ತಲೂ ಕಟಿಂಗ್ ಮಾಡ್ತೀವಿ ಸರ್.
ಹ್ಞೂ ಹ್ಞೂ ಏನು?
ಈ ಪ್ರೂನಿಂಗ್ ಮಾಡ್ತೀವಿ ಸರ್, ಸುತ್ತಲೂ ಪ್ರೂನಿಂಗ್ ಮಾಡ್ತೀವಿ.
ಓಕೆ. ಹ್ಞೂ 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 ಓಕೆ.
ಈ 2 ಅಡಿ ಏನಿದೆಯೋ ಪ್ರೂನಿಂಗ್ ಮಾಡ್ತೀವಿ 2 ಅಡಿಯ.
ಹ್ಞೂ
ಅದೇನೂ ಕೆಳಕ್ಕೆ ಬಂದಿಲ್ಲ ಅಂತಂದರೆ ಪ್ರೂನಿಂಗ್ ಮಾಡೋ ಅವಶ್ಯಕತೆ ಏನಿಲ್ಲ ಸರ್.
ಹ್ಞೂ ಹ್ಞೂ ಓಕೆ, ಅಂದರೆ ಕೆಳಗಡೆ ಬಂದೈತೆ ಅಂತಂದ್ರೆ ಹೆಂಗೆ?
ಈ ನೆಲದಿಂದ 2 ಅಡಿ ಹತ್ರ ಇರ್ಬೇಕು ಸರ್. ಇದು ಯಾವುದು?
ಯಾವುದು?
ಇದು ಈ ಬಳ್ಳಿ, ಇದೇನು ಕಾಳು ಬಿಡುತ್ತೋ ಈ ಬಳ್ಳಿ ಈ ನೆಲ ಗ್ರೌಂಡ್ನಿಂದ 2 ಅಡಿ ಎತ್ತರದಾಗಿರ್ಬೇಕು, ಹೈಟ್ನಲ್ಲಿ ಇರ್ಬೇಕು.
ಹಾಂ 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 ಓಕೆ, 2 ಅಡಿ ಹೈಟ್ನಲ್ಲಿ ಇರಬೇಕು, ಎಲೆ ಅದೆಲ್ಲ ಹೈಟ್ನಲ್ಲಿ ಇರಬೇಕು.
ಹೈಟ್ನಲ್ಲಿ ಇದು ಐತಲ್ಲ ಸರ್, 1.5 ಅಡಿಯಿಂದ 2 ಅಡಿ ಹೈಟ್ ಇದ್ರೆ ಸಾಕು.
ಹಾಂ, ಏನಕ್ಕೋಸ್ಕರ ಅದು?
ಈ ಬಳ್ಳಿ ಸರ್, ಈ ಬಳ್ಳಿ ಇದೆಯಲ್ಲ, ಇದೇನಾಗುತ್ತೆ ಅಂತಂದ್ರೆ ನೆಲಕ್ಕೆ ಆದಷ್ಟು ಇದೆಲ್ಲ ಬಳ್ಳಿ ಕೆಳಗಡೆ ಹೋದ್ರೆ ಬೆಳೆ ಬರಲ್ಲ ಸರ್, ಆದಷ್ಟು ಇದಾಗುತ್ತೆ, ಬ್ರೇಕ್ ಆಗುತ್ತೆ ಸರ್.
ಹ್ಞೂ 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 ಹಾಂ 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 ಅಂದರೆ
ಈ ಬಳ್ಳಿಯನ್ನ ಸುತ್ತಿ ಮ್ಯಾಕ ಬಿಟ್ಟರೆ ನಡೆಯುತ್ತೆ ಸರ್, ಮೇಲ್ಗಡಿಗೆ ಸುತ್ತಿ ಬಿಟ್ಟರೆ ನಡೆಯುತ್ತೆ ಸರ್.
ಓಕೆ. ಹಾಂ
ಇದು ಮೇಲ್ಗಡೆಯಿಂದ ಬಂದ್ರ ಬಳ್ಳಿನೂ ಐತೆ ಸರ್, ನೆಲದ ಬಂದ ಬಳ್ಳಿನೂ ಐತೆ ಸರ್.
ಹಾಂ
ಇದು ಇದ್ರಾಗ.
ಓಕೆ. ಹಾಂ, ಇವಾಗ ಅದನ್ನ ಕಟ್ ಮಾಡ್ಬೇಕಾ ಮೇಲೆ ಕಬ್ಬಿಸ್ಬೇಕು?
ಇಲ್ಲ ಸರ್, ಕೆಲವು ಇದ್ರಾಗ ಕಟ್ ಮಾಡೋವು ಇದಾವೆ, ಮ್ಯಾಲೆ ಕಬ್ಸವು ಇದಾವೆ ಸರ್.
ಹಾಂ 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 ಅಂದರೆ ಕಟ್ ಮಾಡಿದ್ರೆ ಉತ್ತಮ ಅಂತೀರಾ.
ಹಾಂ, ಉತ್ತಮ
ಅದು ಕೆಳಗಡೆ 2 ಅಡಿ ಗ್ಯಾಪ್ ಕೊಡಲೇಬೇಕು, ಇಲ್ಲ ಅಂದರೆ ಬೆಳೆ ಕಮ್ಮಿ ಆಗುತ್ತೆ.
ಕೊಡಲೇಬೇಕು ಸರ್, ಬೆಳೆ ಕಮ್ಮಿ ಆಗುತ್ತೆ.
ಹಾಂ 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 ಓಕೆ. ಇದು ಇವಾಗ ನೀವು ಕಿತ್ತ ಮೇಲೆ ನೀವೇನು ಅದನ್ನ ಕೊಯ್ತಿರಲ್ಲ ಕಾಳುಮೆಣಸನ್ನ, ಇಲ್ಲಿ ಏನೇನು ನೀವು ಅದನ್ನ ಮಾಡ್ತೀರಾ?
ಹಾಂ ಸರ್,
ಅಂದರೆ ಒಣಗ್ಸೋದಾಗಿರ್ಬೋದು ಅಥವಾ ಮಿಷಿನಿಗೆ ಹಾಕೋದಾಗಿರ್ಬೋದು, ಅದೇನೋ ಕೆಲಸ ಇರುತ್ತಾ ನಿಮಗಿಲ್ಲಿ?
ಹೌದು ಸರ್.
ಹ್ಞೂ
ನಾನು ಒಂದು ಗಂಟೆಗೆ ನಮ್ಮ ಹತ್ರ ಮಲೆನಾಡಲ್ಲೇ ನಾನೊಂದು ಮಿಷಿನ್ ತಂದಿದ್ದೆ ಸರ್.
ಹ್ಞೂ ಹ್ಞೂ
ಅದು ಒಂದು ಗಂಟೆಗೆ 700 kg ಹೊಡೆಯುತ್ತೆ.
ಹ್ಞೂ
ಅದನ್ನು ಮಿಷಿನ್ನಲ್ಲಿ ಹೊಡಿತೀನಿ ಸರ್.
ಹ್ಞೂ ಹ್ಞೂ ಹ್ಞೂ
ಹೊಡೆದಾಕ್ಲುವೆ ನಾನೇ ಮಾಡ್ತೀನಿ. ಒಂದು ಹೊಸ ಒಂದು ಯಾವುದೂ ಡ್ಯಾಮೇಜ್ ಇಲ್ಲದೆ ಟಾರ್ಪಲ್ ಮೇಲೆ ಹೇರಳವಾಗಿ ಬಿಸಿಲು ಬೀಳತ್ತಾಗೆ 24 ಗಂಟೆನ ಮುಚ್ಚಿಟ್ಬಿಡ್ತೀನಿ ಸರ್.
ಹ್ಞೂ ಹ್ಞೂ ಯಾವನ್ನ? ಕಾಳುಮೆಣಸನ್ನ.
ಕಾಳು ಮೆಣಸನ್ನು ಒಂದು
ಓಕೆ, ಇಲ್ಲಿ ಕಿತ್ತು ಮಿಷಿನಿಗೆ ಹಾಕಿ ತಾಡ್ಪಾಲಿಗೆ ಹಾಕಿ ಬಿಸಿಲಲ್ಲಿ ಇಟ್ಬಿಡ್ತೀರಾ?
3 ಲೀಟ್ರ್ ನೀರನ್ನು ಹಾಕ್ತೀನಿ ಸರ್ ಅದ್ರ ಮೇಲೆ, ಕಾಳಿನ ಮೇಲೆ.
ಹಾಂ ಹಾಂ ಹಾಂ
ಕಾಳು ಹೊಡಿತಿದ್ದಂಕಲ್ಲ 700 kgಗೆ 3 ಲೀಟ್ರ್ ನೀರು ಸಿಮ್ಮಿಸ್ತೀನಿ ಸರ್.
ಹಾಂ ಸಿಮಿಕ್ಸಿ. ಹಾಂ ಹ್ಞೂ
ಸಿಮ್ಮಿಸ್ಬಿಟ್ಟು ಅದನ್ನು ಯಾವುದೇ ಥರ ಏರು ಹೋಗ್ದಂಗೆ ಟಾರ್ಪಲನ್ನು ಮುಚ್ಚಿಟ್ಬಿಡ್ತೀನಿ ಸರ್ 24 ಗಂಟೆ.
ಹ್ಞೂ 24 ಗಂಟೆ.
24 ಗಂಟೆ ಅದು ಮುಚ್ಚಿಟ್ಬಿಟ್ಟು 24 ಗಂಟೆ ನಂತರ ನಾನು ಅದನ್ನು ಓಪನ್ ಮಾಡ್ತೀನಿ ಸರ್.
ಹಾಂ ಹ್ಞೂ ಹ್ಞೂ ಓಕೆ, ಓಪನ್ ಮಾಡಿ.
ಒಂದು ಮತ್ತೆ ಅತ್ಲಾಗ 24 ಗಂಟೆ ಒಣಗಲು ಆದ್ರೆ ಸಾಕು ಸರ್. ಮತ್ತೆ ಮತ್ತೆ 2 ಬಿಸಿಲು ಅಂತ ಬೇಕಾ ಸರ್?
ಹಾಂ, ಮತ್ತೆ ಬಿಸಿಲು ಬಿಡಬೇಕು. ಅಂದರೆ ತಾಡ್ಪಾಲ್ ಓಪನ್ ಮಾಡಿ ಮತ್ತೆ ಫುಲ್ ಬಿಸಿಲು ಬಿಡಬೇಕು.
ಹಾಂ, ಬಿಸಿಲೇ ಬಿಡ್ಬೇಕು ಸರ್ 2 ದಿವಸ.
ಆವಾಗ ಅದು ಕಪ್ ಕಲರ್ ಬಂದ್ಬಿಡುತ್ತೆ.
ಕಪ್ ಕಲರ್ ನ್ಯಾಚುರಲ್ಲ ಬರುತ್ತೆ ಸರ್.
ಹಾಂ, ಅದನ್ನ ತಗೊಂಡೋಗಿ ಮಾರೋದು ಡೈರೆಕ್ಟ್ ಅಷ್ಟೇ.
ಮಾರೋದು, ಒಣಗ್ಸೋದು, ಅದನ್ನು ಜಲ್ಡಿ ಹಾಕೋದು ಸರ್.
2 ದಿವಸ ಒಣಗ್ಸೋ ಕೆಲಸ. ಹಾಂ ಹಾಂ ಹಾಂ
ಅದರ 3 ಥರ ಜಲ್ಡಿ ಇದಾವೆ ಸರ್ ನಮ್ಮ.
ಹಾಂ ಹಾಂ ಅದ್ರಲ್ಲಿ ವೆರೈಟಿ ಮಾಡ್ತೀರಾ?
ಜಲ್ಡಿ ಮಾಡ್ತೀವಿ ಸರ್. ವೆರೈಟಿ ಇಲ್ಲ ಅಂತಂದ್ರೆ ಅದ್ರಾಗ 3 ಥರ ಜಲ್ಡಿಗೆ ಈಗ ತಗೋನಾರು ಏನು ಮಾಡ್ತಾರೆ ಅಂದ್ರೆ ಸರ್, ಎಷ್ಟು ಪರ್ಸೆಂಟು ದಪ್ಪ ಬಂತು, ಎಷ್ಟು ಪರ್ಸೆಂಟು ಸಣ್ಣದು ಬಂತು, ಮಾಯಿಶ್ಚರ್ ನೋಡ್ತಾರೆ ಸರ್.
ಹ್ಞೂ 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 ಓಕೆ.
14ರಿಂದ 13 ಇರ್ಬೇಕು ಸರ್ ಮಾಯಿಶ್ಚರ್ ಮೆಣಸಿನೊಳಗೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕಿನ್ನ ಕೆಳಗಡೆ ಬಂತು ಅಂತಂದರೆ, 10 ಬಂತು ಅಂತಂದ್ರೆ ಲಾಸ್ ಆಗತ್ತೆ ಸರ್.
ಹ್ಞೂ
3 ಒಣಗಲು ಏನಾರು ರೈತನಿಗೆ ಲಾಸ್ ಆಗತ್ತೆ ಸರ್.
ಹ್ಞೂ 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 ಇವಾಗೆಲ್ಲ ಹೆಂಗೆ ಸರ್ ಕ್ವಿಂಟಲೆಲ್ಲ ಹೆಂಗೆ ತಗೊಂತಾರೆ? ಕ್ವಿಂಟಲ್ ಲೆಕ್ಕನ ಕೆಜಿ ಲೆಕ್ಕನ?
KG ಲೆಕ್ಕ ಸರ್.
ಕೆಜಿ ಹೆಂಗೆ?
KG sir ಈಗ ಇದುವರೆಗೂ ಈ ಮೊನ್ನೆ ಈಗ ಒಂದು 20-25 ದಿವಸದಲ್ಲಿ ನನಗೆ 680 ರೂಪಾಯಿ ಪೇಪರ್ ರೇಟೇ ಇತ್ತು ಸರ್.
ಹ್ಞೂ ಓ.
ಆಮೇಲೆ 660ಕ್ಕೆ ಬಂತು ಸರ್.
ಹ್ಞೂ
ಆಮೇಲೆ 580ಕ್ಕೆ ಬಂತು.
ಹ್ಞೂ
ಆಮೇಲೆ ಈಗ 520ಕ್ಕೆ ಬಂದಿತ್ತು ಸರ್.
ಹ್ಞೂ ಅಂದರೆ ಕಡಿಮೆ ಆಗ್ತದೆ ರೇಟು.
ಕಮ್ಮಿ ಹಾಕಿದೆ ಅಷ್ಟೇ.
ಓಕೆ ಓಕೆ. ಹ್ಞೂ ಇದು
ನಾನು ಅದರಿಂದ ಕೆಳಗಡೆಗೆ ಎಂದೂ ಮಾರಿಲ್ಲ ಸರ್ 520 ರೂಪಾಯಿ.
ಒಟ್ಟು ನಿಮಗೆ ಅಷ್ಟು ಸಿಕ್ಕರೂ ನಿಮಗೇನು ಲಾಸ್ ಏನಾಗಿಲ್ಲ, ನಿಮಗೆ ಉಳಿಯೋದು ಉಳ್ದ ಉಳಿಯುತ್ತೆ.
ಇಲ್ಲ ಇಲ್ಲ ಸರ್, ಉಳಿಯಿತು.
ಯಾಕಂದರೆ ಫುಲ್ ಝೀರೋ ಕಲ್ಟಿವೇಶನ್ ಅಲ್ಲಿ ಮಾಡ್ತಿದ್ದೀರಾ, ಆಮೇಲೆ ಅದೊಂದು ಸುಮ್ಮನೆ ಎಕ್ಸ್ಟ್ರಾ ಒಂದು ಇನ್ಕಮ್ ಇದು ಅಲ್ವಾ?
ಜೀರೋ ಕಲ್ಟಿವೇಶನ್. ಹೌದು ಸರ್, ಹೌದು ಸರ್, ಹೌದು ಸರ್.
ಇದಕ್ಕೆಲ್ಲ ಏನೇನು ಗೊಬ್ಬರಗಳು ಹಾಕ್ತೀರಾ ಇದು ಬಳ್ಳಿಗೆ?
ಸರ್ ನಾನು ಗೊಬ್ಬರ ಹಾಕೋದು ದನಿಂಗ್ ಗೊಬ್ಬರ ಮಣ್ಣಲ್ಲಿ ಮಿಕ್ಸ್ ಮಾಡ್ತೀನಿ.
ಹ್ಞೂ ಹ್ಞೂ ಹ್ಞೂ
ಈಗ 10 ಲೋಡು ಮಣ್ಣಿಗೆ 3 ಲೋಡ್ ದನಿಂಗ್ ಗೊಬ್ಬರ ಹೊಡ್ಕೊಂತೀನಿ.
ಹ್ಞೂ ಹಾಂ
ಹೊಡ್ಕೊಂಬಿಟ್ಟು ಮಿಕ್ಸ್ ಮಾಡಿಬಿಡ್ತೀನಿ.
ಹ್ಞೂ
ಅದನ್ನು 2 ಪುಟ್ಟಿ ಅಂತೆ ಕೊಡ್ತೀನಿ ಒಂದೊಂದು ಗಿಡಕ್ಕೆ.
ಒಂದೊಂದು ಗಿಡಕ್ಕೆ ಅತ್ಲಾಗೆ ಅಡಿಕೆಗೂ ಆಗ್ಬೇಕು, ಇತ್ಲಾಗ ಇದಕ್ಕೂ ಆಗ್ಬೇಕು.
ಇತ್ಲಾಗ ಇದಕ್ಕೂ ಆಗ್ಬೇಕು.
ಹಾಂ ಹ್ಞೂ ಅಷ್ಟೇ.
ಇಷ್ಟೇ ಸರ್ ನಾನು ಅಷ್ಟೇ ನಾನು ಕೊಡೋದು, ನೀರು ಕೊಡೋದು ಇಲ್ಲವೇ ಇಲ್ಲ ಸರ್.
ಅದು ಬಿಟ್ಟು ನೀರು ಬಿಡೋದು ಅಷ್ಟೇ ಕೆಲಸ, ಇನ್ನೇನು ಮಾಡಲ್ಲ.
ನಾನು ಇಲ್ಲ ಇಲ್ಲ, ಗೌರ್ಮೆಂಟ್ ಸರ್ಕಾರಿ ಗೊಬ್ಬರ ಆಯ್ತು, ಯಾವುದೇ ಆಯ್ತು ಕೊಡಲ್ಲ ಸರ್ ನಾನು ಮೆಣಸಿಗೆ.
ಗೌರ್ಮೆಂಟ್ ಗೊಬ್ಬರ ಅದು ಇದು ಏನು ಸೀನಿಲ್ಲ. ಹಾಂ ಸೂಪರ್. ಹ್ಞೂ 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 ಓಕೆ, ಧನ್ಯವಾದಗಳು ಸರ್.
ಆಯ್ತು ಸರ್, ನಮಸ್ಕಾರ ಸರ್.